ಸಮೃದ್ಧಿ ಮಾಲಕಗ ಒಂದು, ಅತ್ತ ನಂತರ ಆಡಳಿತ ಮಂಡಳಿಗೆ ಒಂದು, ಬಾಲು ಬಕ್ಷಿ ಅವರು, ಆಮೇಲೆ ಕನ್ಬೂರ್ ಅವ್ರು ಅದಾರಲ್ಲ, ಅಲ್ಲಿ DC ಆಫೀಸ್ದಾಗ ಕನ್ಬೂರ್ ಅವ್ರು ಮಾತಾಡಿದಂತ ಒಂದು ಪದ ಐತಿ, ಬಹುಶಃ ವಿಡಿಯೋದಾಗ ಐತಿ ಇಲ್ಲ ಗೊತ್ತಿಲ್ಲ. ಅಲ್ಲಿ ಕನ್ಬೂರ್ ಅವ್ರು ಮಾತಾಡ್ತಾರೆ, DC ಅವ್ರಿಗೆ ಹೇಳ್ತಾರೆ, ಸರ್ ಇವರು ಮುಧೋಳ್ ಹೋರಾಟಗಾರರು FRP ದರ ಎಂದೂ ತಗೊಂಡಿಲ್ಲ, ಅವರು ತಗೊಳ್ದಿಲ್ಲ, ಅದೆಲ್ಲ ಗೊತ್ತೈತೆ ನಮಗೆ. ನಾವು ಅವರು ಕುತ್ಕೊಂಡು FRP ಮ್ಯಾಗ ಜಾಸ್ತಿ ರೇಟ್ ಕೊಡ್ತೀವಿ ನಾವು, ಕೊಟ್ಟರು ಕೂಡ ಕುತ್ಕೊಂಡು ನಾವು ರೇಟ್ ಮುಗಿಸ್ಕೊಂಡು ಕಾರ್ಖಾನೆ ಚಾಲೂ ಮಾಡ್ತೀವಿ ಅಂತೇಳಿ ಹೇಳಿದಂಥ ವ್ಯಕ್ತಿ ಇವತ್ತು ರೈತರ ಜೊತೆ ಮಾತುಕತೆ ಮಾಡ್ಲಾರ್ದ ಹಠಮಾರಿ ಧೋರಣೆ ತೋರಿ ಅಲ್ಲಿ ಆಯ್ತಪ್ಪ ನೀನು ಬಾಕಿ ಕೊಡ್ಲಾರ್ದೆ ಕಾರ್ಖಾನೆ ಚಾಲೂ ಮಾಡಿದಿ, ಮತ್ತೆ ಈಗ ಹೆಂಗ್ ರೇಟ್ ಹೇಳ ಚಾಲೂ ಮಾಡಬಾರ್ದು, ಹಿಂಗೆಲ್ಲ ಯಾಕಂತ ನಾವು ರೈತರು ಕೇಳಾಕಿರ್ಲೆ ಹೋಗ್ಬಿಡ್ದ. ಇನ್ನೂ 1 ಕಿಲೋಮೀಟರ್ ಆಚೆ ಇದೀವಿ ರೈತರು ನಾವು. ಅಲ್ಲಿ ಬೆಂಕಿ ಹಚ್ಚೋದು ಕಲ್ಲು ಉಗಿಯೋದು ಯಾಕೆ ನಡೀತ್ರಿ? ಪೊಲೀಸ್ನವರ ಗಾಳಿ ಹೊಡ್ತದ ಯಾರಿಂದ? ಇದನ್ನ ತೆಗೀರಿ, ಅದನ್ನ ಯಾವ ಫೋಟೋ ನೋಡ್ಕೊರಿ, ವಿಡಿಯೋ ತೆಗೀರಿ, ಯಾರ ಕಲ್ಲಿಂದ ಎಲ್ಲಿ ಬಿತ್ತದು ಪೊಲೀಸ್ನವ್ರಿಗೆ? ಬಾರಿಕೇಡ್ ಹಚ್ಕಡೆ ಎಷ್ಟು ಮಂದಿ ಜನ ಐತಲ್ಲ ಫೋಟೋದ ನೋಡಿರಿ. ಸರ್ಕಾರಗಳು ಅಧಿಕಾರಿ ಇದ್ದವರು ಆ ತಪ್ಪು ಮಾಡಿದ ವ್ಯಕ್ತಿಗಳನ್ನ ತಕ್ಷಣ ಜೈಲ್ಗೆ ಹಾಕ್ಬೇಕಾಗಿತ್ತ, ಕೇಸ್ ಹಾಕ್ಬೇಕಾಗಿತ್ತಲ್ಲ. ನಾವೆಲ್ಲ ಮುಖಂಡರು ಇಲ್ಲೇ ಇದೀವಿ. ಈ ರೀತಿ ತಂತ್ರಗಾರಿಕೆ ಮಾಡಿ ನಮ್ಮ ಮೇಲೆ ಈಗೇನು ಕೇಸ ನಾವು ಮಾಡಿದ್ರಿ, ಇದು ಒಳ್ಳೆಯ ವಿಚಾರ. ನೀವು ಕೇಸ್ ಹಾಕ್ರಿ, ನಾವೆಲ್ಲರೂ ಜೈಲ್ಗೆ ಬರಕ್ ತಯಾರಿದೀವಿ. ಜೈಲ್ದಾಗಿರ್ಲಿ ಸರ್ಕಾರ ಆರಾಮಾಗಿ ಮಸ್ತಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಡೆಸಲಿ, ನಾವು.